ಸರ್ ನಮಸ್ತೆ.
ಹಾಂ ಸರ್.
4 ಎಕರೆ 16 ಗುಂಟೆ
ಹಾಂ, ಹೇಳ್ತೀನಿ ಹೇಳ್ತೀನಿ ಸರ್. ಫಸ್ಟ್ ಈಗ ಅವ್ರಿಗೆ.
ಜಾಗ. ಏನು ಈ ರಾಗಿ ಚೆಲ್ಲಿದೆ, ಇದು ಫುಲ್ಲು 4 ಎಕರೆ 16 ಗುಂಟೆ.
ಕಳ್ತೀನಿ ಸರ್, ಫುಲ್ ರೆಕಾರ್ಡ್ ಕಳಿಸ್ತೀನಿ.
ಕೆಂಪು ಭೂಮಿ, ಟಾರ್ ರೋಡಿಂದ 100 ಮೀಟ್ರ್ ಒಳಕ್ಕೆ, ಡಾಂಬರ್ ರಸ್ತೆಯಿಂದ 100 ಮೀಟ್ರ್ ಒಳಕ್ಕೆ, ಕನಕಪುರ ತಾಲೂಕು ರಿಜಿಸ್ಟ್ರೇಷನ್ನು. ಸಾತ್ನೂರಿಂದ ಒಂದು 4 ಕಿಲೋಮೀಟ್ರ್ ಜಾಗಕ್ಕೆ. ಕನಕಪುರದಿಂದ ಒಂದು 16 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ಸೂಪರ್ ಆಗೈತೆ, ಕೆಂಪು ಭೂಮಿ. ಇದೇ ರೋಡು, ಆ ರೋಡಿಂದ 100 ಮೀಟ್ರು ರಸ್ತೆ. ಈ ರಸ್ತೆಗೆ ಅಡ್ಜಸ್ಟ್ ಆಗಿ 4 ಎಕರೆ 16 ಗುಂಟೆ. ತಾರ್ ರೋಡಿಂದ ಬರೀ 100 ಮೀಟ್ರ್ ಅಷ್ಟೇ. ಜಾಗ ಸೂಪರ್ ಆಗೈತೆ. ಕನಕಪುರ ತಾಲೂಕು ರಿಜಿಸ್ಟ್ರೇಷನ್ನು, ರಿಜಿಸ್ಟ್ರ್ ರೆಡಿ ಇರುವಂಥ ಪ್ರಾಪರ್ಟಿ ಇದು.